Bihar ಚುನಾವಣಾ ರಣಕಣ ಕುತೂಹಲದ ಘಟ್ಟಕ್ಕೆ ಬಂದು ನಿಂತಿದೆ. ಯಾಕಂದ್ರೆ ಮೊದಲ ಹಂತದ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಇಂದೇ ಕೊನೆಯ ದಿನ. ಆದರೆ Mahagathbandhan ಇನ್ನೂ ಸೀಟ್ ಫೈನಲ್ ಆಗಿಲ್ಲ. ಇದರ ಮಧ್ಯೆಯೇ ಕಾಂಗ್ರೆಸ್ ತನ್ನ ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡಿದೆ.
ಬಿಹಾರ ರಣಕಣ, ಕಾಂಗ್ರೆಸ್ ಮೊದಲ ಪಟ್ಟಿ ರಿಲೀಸ್. ಮಾತುಕತೆ ಮಧ್ಯೆ ನಲವತ್ತೆಂಟು ಕ್ಷೇತ್ರಗಳಿಗೆ ಅಭ್ಯರ್ಥಿ ಘೋಷಣೆ. ಬಿಹಾರ ಚುನಾವಣೆಯ ಕಾವು ದಿನೇ ದಿನೇ ಏರ್ತಾ ಇದೆ. ಇದೇ ನವೆಂಬರ್ ಆರು ಮತ್ತು ಹನ್ನೊಂದರಂದು ಎರಡು ಹಂತದಲ್ಲಿ ಮತದಾನ ನಡೆಯಲಿದೆ. ಮೊದಲ ಹಂತದ ಚುನಾವಣೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ಇವತ್ತು ಕೊನೆಯ ದಿನವಾಗಿದೆ. ಆದರೆ Mahagathbandhan ನ ಆರ್ಜೆಡಿ ಮತ್ತು ಕಾಂಗ್ರೆಸ್ ನಡುವೆ ಸೀಟು ಹಂಚಿಕೆ ಕಗ್ಗಂಟು ಬಗೆಹರಿದಿಲ್ಲ. ಮೂಲಗಳ ಪ್ರಕಾರ ಆರ್ಜೆಡಿ ಕಾಂಗ್ರೆಸ್ಗೆ ಐವತ್ತೆರಡು ಸೀಟನ್ನ ನೀಡೋದಕ್ಕೆ ಮುಂದಾಗಿತ್ತು. ಆದರೆ ಕಾಂಗ್ರೆಸ್ ಕನಿಷ್ಠ ಅರವತ್ತು ಸೀಟಿಗೆ ಪಟ್ಟು ಹಿಡಿದಿದೆ. ಈ ಮಾತುಕತೆ ಮುಂದುವರೆದಿರುವ ಮಧ್ಯೆನೇ ನಿನ್ನೆ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆ ಮಾಡಿದೆ. ಮೊದಲ ಪಟ್ಟಿಯಲ್ಲಿ ನಲವತ್ತೆಂಟು ಕ್ಷೇತ್ರಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಘೋಷಿಸಿದೆ. ಅತ್ತ ಜೆಡಿಯು ಕೂಡ ಅಭ್ಯರ್ಥಿಗಳ ಎರಡನೇ ಪಟ್ಟಿ ರಿಲೀಸ್ ಮಾಡಿದೆ. NDA ಮೈತ್ರಿ ಭಾಗವಾಗಿ ತನಗೆ ಸಿಕ್ಕಿರುವ ನೂರ ಒಂದು ಸೀಟುಗಳಲ್ಲಿ ಜೆಡಿಯು ಜಾತಿ ಸಮೀಕರಣಕ್ಕೆ ಆದ್ಯತೆ ನೀಡಿದೆ. ಹಿಂದುಳಿದ ವರ್ಗಗಳಿಗೆ ಮೂವತ್ತೇಳು ಟಿಕೆಟ್, ಅತಿ ಹಿಂದುಳಿದ ವರ್ಗಗಳು ಮತ್ತು ಸಾಮಾನ್ಯ ವರ್ಗಗಳಿಗೆ ತಲಾ ಇಪ್ಪತ್ತೆರಡು ಟಿಕೆಟ್, ಎಸ್ಸಿಗೆ ಹದಿನೈದು, ಎಸ್ಟಿಗೆ ಒಂದು ಮತ್ತು ಮುಸ್ಲಿಮರಿಗೆ ನಾಲ್ಕು ಟಿಕೆಟ್ ನೀಡಿದೆ. ಇನ್ನು ಖಾಸಗಿ ವಾಹಿನಿಯೊಂದಕ್ಕೆ ಸಂದರ್ಶನ ನೀಡಿರುವ ಅಮಿತ್ ಶಾ, ಈ ಬಾರಿ ನಾವು Nitish Kumar ನೇತೃತ್ವದಲ್ಲೇ ಚುನಾವಣೆಗೆ ಹೋಗ್ತೀವಿ ನಿಜ, ಆದ್ರೆ ಆ ಬಳಿಕ ಎಲ್ಲ ಮಿತ್ರ ಪಕ್ಷಗಳು ಕುಳಿತುಕೊಂಡು ಯಾರು ಆಡಳಿತ ವಹಿಸಿಕೊಳ್ಳೋದು ಅಂತ ನಾವೇ ನಾಯಕನನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. Bureau report, T V nine.